ಸಿನಿಮಾ ಮುಗಿದ್ಮೇಲೆ ಹೊರಗಡೆ ಬಂದಾಗ ಮುಖ್ಯ ಭೂಮಿಕೆಯಲ್ಲಿ ಮಾಡಿರೋರ್ ಬಗ್ಗೆನೇ ಜಾಸ್ತಿ ಮಾತುಕತೆ ಇರುತ್ತೆ. ಇವತ್ತು ಆ ಅವಕಾಶ ನಮ್ದು.
ಕನ್ನಡಕ್ಕೆ ಸ್ವಂತವಾಗಿರ್ಲಿ, ಬೇರೆ ಲ್ಯಾಂಗ್ವೇಜ್ ಬೇಡ ಅಂತ ಸರ್.
ನಾನು ಕನ್ನಡದವನೇ, ನಾನು ಕನ್ನಡಕ್ಕೆ ಸ್ವಂತ.
ನಮ್ಗೆ ಅದೇ ಕಾಯ್ತಾ ಸರ್. ನಿಮ್ ಕಡೆಯಿಂದ ನಮ್ಗೆ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಮ್ಯೂಸಿಕ್ ಬರ್ಲಿ ಅಂತ ನಾನು ಬೇಡ್ಕೊತೀನಿ.
ಖಂಡಿತ ಖಂಡಿತ ಖಂಡಿತ. ನಾನು ಯಾವಾಗ್ಲೂ ನಾನು ಕನ್ನಡಕ್ಕೆ ಸ್ವಂತ, ನಾನು ಕನ್ನಡದವನೇ. ನನ್ನ ಎಲ್ಲ ಆಚೆ ಕಡೆ ಹೋದಾಗ್ಲೂ ನನ್ನ ಅಜನೀಶ್ ಅನ್ನೋದಕ್ಕಿಂತ ನನ್ನ ಕನ್ನಡದ ಮ್ಯೂಸಿಕ್ ಡೈರೆಕ್ಟರ್ ಅಂತಾನೆ ನನ್ನನ್ನ ಗುರುತಿಸ್ತಾರೆ. ಸೊ ಅದು ನನಗೆ ತುಂಬಾ ಖುಷಿ ಕೊಡುತ್ತೆ.
ನನ್ನ ಕಣ್ಣಲ್ಲಿ ನೀರು ಬಂತು. I really cried a lot. ನೀವು ನೋಡ್ಬೇಕು, ತುಂಬಾ ಸ್ಮಾಲ್ ಕಿಡ್ ಟಿಲ್ ಎಲ್ಡರ್ಸ್ ಎಲ್ಲಾ ರೋಲ್ಸ್ ಇದೆ. ಜೆನ್ ಜಿ ಕಿಡ್ಸ್, ನಾನು ಒಂದು ರೋಲ್ ಮಾಡಿದ್ದೀನಿ ಜೆನ್ ಜಿ ಕಿಡ್ ತರ, ನೀವು ನೋಡಿ.
ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಎಲ್ಲ?
ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಮ್ಯೂಸಿಕ್ ಡೈರೆಕ್ಟರ್ ಆಗಿ ನೋಡಿದ್ದೀನಿ, ಬಟ್ ಅದೇ ಪ್ರೊಡ್ಯೂಸರ್ ಆಗಿ ನೋಡ್ಬೇಕಾದ್ರೆ ಆ, ತುಂಬಾ ಚೆನ್ನಾಗಿದೆ ಒಂಥರ. I am really enjoying both producing the film.
ಈ ಸಿನಿಮಾ ಅಲ್ಲಿ ಆಲ್ ಏಜ್ ಗ್ರೂಪ್ಸ್ ಅವರು ರೋಲ್ ಮಾಡಿದ್ದಾರೆ. From small kid, teenager, old age, ನಮ್ಮ ಲೈಫಲ್ಲಿ ಯಾವ ಸ್ಟೇಜ್ ಇದೆ ಎಲ್ಲ ಇದೆ ಈ ಮೂವಿಯಲ್ಲಿ. Within three hours you will get to see everything and
ಇದ್ದಂಗೆ. ಸೊ ಒಂದ್ಸಲ ಆ ಇಂಡಸ್ಟ್ರಿ ಆಗ್ಬೋದು, ಈ ಇಂಡಸ್ಟ್ರಿ ಆಗ್ಬೋದು, ಎಲ್ಲ ಇಂಡಸ್ಟ್ರಿಗೂ ಕೂಡ, ಎಲ್ಲಾ ಭಾಷೆಯ ಇಂಡಸ್ಟ್ರಿಗಳಿಗೂ ಕೂಡ ಆ ಒಂದು ಕಾಲಚಕ್ರ ತರ ಅದು. ಸೊ ಮೇಲ್ ಹೋಗಿ ಕೆಳಗ್ ಬರ್ಬೇಕು, ಮತ್ತೆ ಕೆಳಗ್ ಬಂದ್ ಮೇಲ್ ಮೇಲ್ ಹೋಗ್ಲೇಬೇಕು. ಸೊ ಆ ಟೇಕ್ ಆಫ್ ನಡೀತಾ ಇದೆ ಇವಾಗ, ತುಂಬಾ ಖುಷಿ ಇದೆ.
ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಡಿಫ್ರೆಂಟೇ ಇದೆ, ತುಂಬಾ ಖುಷಿ ಆಗಿದೆ. ಅಂಡ್ I ನನ್ನ ಕಣ್ಣಲ್ಲಿ ನೀರು ಬಂತು. I really cried a lot. ನೀವು ನೋಡಬೇಕು, ತುಂಬಾ ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಇದೆ. ನಾವೆಲ್ಲ ಲೈಫಲ್ಲಿ ತಪ್ಪು ಮಾಡ್ತೀವಿ, but how to come out of that, ಅದು ನೀವು ಎಲ್ಲ ಲರ್ನ್ ಮಾಡಬೇಕು, ಈ ಮೂವಿನ ನೋಡಬೇಕು ಆ್ಯಂಡ್ ನಮಗೆ ತುಂಬಾ ಪ್ರೀತಿ ಕೊಡಿ. Thank you.
So ನಿಮ್ಮ ಪ್ರಕಾರ ಈ ಸಿನಿಮಾ ಚಿಕ್ಕ ಮಕ್ಕಳಿಗೆ ಅಥವಾ ಮಿಡಲ್ ಏಜರ್ಗ ಅಥವಾ ಏಜ್ ಅವ್ರಿಗೆ?
ಎಲ್ಲ ಏಜ್ ಗ್ರೂಪ್ ಅವರಿಗೂ ಈ ಮೂವಿ, ಅದೇ ನಾನು ಹೇಳೋದು.
ಕುಟುಂಬ ಸಮೇತರವಾಗಿ ನೋಡಬಹುದು ಅಂತ ನೀವು ಹೇಳ್ತಿದ್ದೀರಾ?
Yes, from small kid till elders ಎಲ್ಲ ರೋಲ್ಸ್ ಇದೆ. ಜೆನ್ ಜಿ ಕಿಡ್ಸ್, ನಾನು ಒಂದು ರೋಲ್ ಮಾಡಿದ್ದೀನಿ ಜೆನ್ ಜಿ ಕಿಡ್ ತರ, ನೀವು ನೋಡಿ.
ಸೊ ಇನ್ನೊಂದು ಲಾಸ್ಟ್ಗೆ, ಈಗ ಫಸ್ಟ್ ಟೈಮ್ ನಿಮ್ಮನ್ನ ನೀವು ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡ್ಕೊಂಡಾಗ ಸೊ ನಿಮ್ಗೆ ಯಾವ ತರ ಫೀಲ್ ಆಯ್ತು? ನಿಮ್ಗೆ ಏನಾದ್ರು ರೋಮಾಂಚನ ಆಯ್ತಾ?
ನನಗೆ ಆಕ್ಚುಲಿ ಇನ್ನೂ I can't believe that ನಾನು ಸ್ಕ್ರೀನ್ ಮೇಲೆ ನೋಡಿದ್ದೀನಿ to myself, and grateful to Ajaneesh sir and Bobby ma'am.
Goosebumps ಬಂತಾ?
Please give us love and give us more opportunities. Shiva
so ನೋಡೋದಕ್ಕೂ ನೀವು ತುಂಬಾ ಚೆನ್ನಾಗಿದ್ದೀರಾ. ಸೊ ಇನ್ನೂ ಹೆಚ್ಚು ಹೆಚ್ಚು ಆಫರ್ ಬರಲಿ, ಒಳ್ಳೆ ಫುಲ್ ಫ್ಲೆಡ್ಜ್ಡ್ ಹೀರೋಯಿನ್ ಆಗಿ ವರ್ಕ್ ಮಾಡಿ ಮುಂದೆ. All the very best.
Thank you.
ಅಭಿಮಾನಿಗಳಿಗೆಲ್ಲ ಕೊನೆಯದಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಎಲ್ಲ ಕುಟುಂಬ?
ಈ ಸಿನಿಮಾ ಅಲ್ಲಿ ಆಲ್ ಏಜ್ ಗ್ರೂಪ್ಸ್ ಅವರು ರೋಲ್ ಮಾಡಿದ್ದಾರೆ. From small kid, teenager, old age, ನಮ್ಮ ಲೈಫಲ್ಲಿ ಯಾವ ಸ್ಟೇಜ್ ಇದೆ ಎಲ್ಲ ಇದೆ ಈ ಮೂವಿಯಲ್ಲಿ. Within three hours you will get to see everything. And we do lot of mistakes in life, but ಅದರದ್ದು ಲೆಸನ್, ನಾವು ಹೆಂಗ್ ಬರಬೇಕು, ಮುಂದೆ ಬರಬೇಕು, to learn that, watch Just Married. Thank you.
Thank you madam.
Super produce ಮಾಡಿದ್ದಾರೆ. ಸೊ ನಿಮ್ಮ ಒಪಿನಿಯನ್ ಸರ್, ಮತ್ತೆ ಪಬ್ಲಿಕ್ ಜೊತೆ ನೋಡಿದ್ರಿ, ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಮ್ಯೂಸಿಕ್ ಡೈರೆಕ್ಟರ್ ಆಗಿ ನೋಡಿದ್ದೀನಿ, ಬಟ್ ಅದೇ ಪ್ರೊಡ್ಯೂಸರ್ ಆಗಿ ನೋಡ್ಬೇಕಾದ್ರೆ ಆ, ತುಂಬಾ ಚೆನ್ನಾಗಿದೆ ಒಂಥರ. I am really enjoying both producing the film and music director ಆಗಿ. ನಾವು ಅನ್ಕೊಂಡು ಮಾಡಿದ್ದಕ್ಕೆ ಆ, ಪೂರಕವಾಗಿ ರಿಯಾಕ್ಷನ್ಸ್ ಬಂದಾಗ, ಆಡಿಯನ್ಸ್ ಅದ್ರ ಬಗ್ಗೆ ಬಂದು ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ. ನಾವು ಕೆಲವೊಂದು ವಿಚಾರಗಳನ್ನ ಜನಗಳಿಗೆ ಹೋಗಿ ಮುಟ್ಬೇಕು ಅನ್ಕೊಂಡು ಮಾಡ್ತೀವಿ, ಅದ್ರ ಬಗ್ಗೆನೇ ಮಾತಾಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ಈ ಮೂಲಕ ನಾನು ಪ್ರತಿಯೊಬ್ಬರಿಗೂ ನಮ್ಮ ಚೊಚ್ಚಲ ಪ್ರಯತ್ನ ನಮ್ಮ ಜಸ್ಟ್ ಮ್ಯಾರಿಡ್ ಸಿನಿಮಾ, ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನಮಗೆ ಪ್ರೋತ್ಸಾಹಿಸಬೇಕು. ಮುಂದೆ ಮುಂದೆ ಇನ್ನೂ ದೊಡ್ಡ ದೊಡ್ಡ ಕನಸುಗಳು ಕಟ್ಕೊಂಡಿದ್ದೀವಿ. ಸೊ ಇದು ನಮ್ಮ ಮೊದಲನೇ ಹೆಜ್ಜೆ. ನಾವು ಖಂಡಿತ ಆ ಕನಸನ್ನ ನಾವು ನನಸು ಮಾಡ್ತೀವಿ, ಮಾಡ್ಕೊ ಆ, ನಾವು ಅದಕ್ಕೆ ಶ್ರಮ ಪಡ್ತೀವಿ. ನಿಮ್ಮ ಬಟ್ ಇದಕ್ಕೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕು. ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನಮ್ಮ ಜಸ್ಟ್ ಮ್ಯಾರಿಡ್ ಸಿನಿಮಾನ ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ತೀನಿ.
ಸರ್, ಒಬ್ಬ ಮ್ಯೂಸಿಕ್ ಅಭಿಮಾನಿಯಾಗಿ ಕೇಳ್ ಕೇಳ್ಕೊತಿದ್ದೀನಿ, ಮುಂದಿನ ಸಿನಿಮಾಗಳಲ್ಲಿ ನಿಮ್ಮ ಮ್ಯೂಸಿಕ್ ಇನ್ನೂ ಚೆನ್ನಾಗಿ ಬೆಟರ್ ಆಗಿ ಬರಲಿ, ಆಮೇಲೆ ನಮ್ಮ ಕನ್ನಡಕ್ಕೆ ಸ್ವಂತವಾಗಿರ್ಲಿ, ಬೇರೆ ಲ್ಯಾಂಗ್ವೇಜ್ ಬೇಡ ಅಂತ ಸರ್.
ನಾನು ಕನ್ನಡಕ್ಕೆ ಸ್ವಂತ, ನಾನು ಕನ್ನಡದವನೇ, ನಾನು ಕನ್ನಡಕ್ಕೆ ಸ್ವಂತ.
ನಮ್ಗೆ ಅದೇ ಕಾಯ್ತದೆ ಸರ್.
ಯಾ, ಖಂಡಿತ ಖಂಡಿತ
ನಿಮ್ ಕಡೆಯಿಂದ ನಮ್ಗೆ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಮ್ಯೂಸಿಕ್ ಬರಲಿ ಅಂತ ನಾನು ಬೇಡ್ಕೊತೀನಿ
ಖಂಡಿತ ಖಂಡಿತ ಖಂಡಿತ. ನಾನು ಯಾವಾಗಲೂ ನಾನು ಕನ್ನಡಕ್ಕೆ ಸ್ವಂತ, ನಾನು ಕನ್ನಡದವನೇ. ನನ್ನ ಎಲ್ಲ ಆಚೆ ಕಡೆ ಹೋದಾಗ್ಲೂ ನನ್ನ ಅಜನೀಶ್ ಅನ್ನೋದಕ್ಕಿಂತ ನನ್ನ ಕನ್ನಡದ ಮ್ಯೂಸಿಕ್ ಡೈರೆಕ್ಟರ್ ಅಂತಾನೆ ನನ್ನನ್ನು ಗುರುತಿಸ್ತಾರೆ. ಸೊ ಅದು ನನಗೆ ತುಂಬಾ ಖುಷಿ ಕೊಡುತ್ತೆ.
sir. Thank you sir.
So all the very best sir. So ಇನ್ನೂ ಹೆಚ್ಚು ಹೆಚ್ಚು ಮೂವೀಸ್ ಮಾಡೋ ಥರ ನಿಮಗೆ ರೆಸ್ಪಾನ್ಸ್ ಬರಲಿ, ಚೆನ್ನ ಸಿನಿಮಾ ಚೆನ್ನಾಗಿ ಹೋಗ್ಲಿ ಅಂತ ನಮ್ಮ ಟೀಮ್ ಕಡೆಯಿಂದ ಆಲ್ the best.
Thank you, thank you, thank you, thank you, thank you, thank you. ಧನ್ಯವಾದಗಳು, ಧನ್ಯವಾದ. Thank you so much, thank you.
Thank you sir. Thank you so much.
ಅದೇ ಅಂದ್ರೆ ನಾನು ಅದೇ ಪ್ರತಿ ಸಲ ಹೇಳ್ತೀನಿ, ಹೀರೋ ಆಗಿರ್ಲಿ, ಚಿಕ್ಕ ಪಾತ್ರ ಆಗಿರ್ಲಿ, ದೊಡ್ಡ ಪಾತ್ರ ಆಗಿರ್ಲಿ, ಪ್ರತಿ ಸಿನಿಮಾಗೂ ನಾನು ಕೊಡೋ ಟ್ರೀಟ್ಮೆಂಟ್ ಒಂದೇ. ನನ್ಗೆ ಕೊಟ್ಟಿರುವಂತ ಪಾತ್ರನ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು, ಅದಕ್ಕೆ ಜಸ್ಟಿಸ್ ಜಸ್ಟಿಸ್ ಕೊಡ್ಬೇಕು ಅನ್ನೋದು. ಸೊ ಅದನ್ನ ಅಲ್ಲಿಂದ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀನಿ. ಆದ್ರೆ ಪ್ರತಿ ಸಿನಿಮಾ ಮುಗಿದ್ಮೇಲೆ ಹೊರಗಡೆ ಬಂದಾಗ ಮುಖ್ಯ ಭೂಮಿಕೆಯಲ್ಲಿ ಮಾಡಿರೋರ್ ಬಗ್ಗೆನೇ ಜಾಸ್ತಿ ಮಾತುಕತೆ ಇರುತ್ತೆ. ಇವತ್ತು ಆ ಅವಕಾಶ ನಮ್ದು.
ಆದ್ರೆ ಇತ್ತೀಚಿನ ಈ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಕಡಿಮೆ ಆಗಿದೆ, ಬಟ್ ಇದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ಅನ್ಸುತ್ತೆ ಆಡಿಯನ್ಸ್.
ಈ ಕತೆ ಕೇಳಿದಾಗ್ಲೇ ನನಗೆ ಅದೊಂದು ಎಕ್ಸ್ಪೆಕ್ಟೇಷನ್ ಇಂದ ನಾನು ಈ ಸಿನಿಮಾನ ಒಪ್ಕೊಂಡಿರೋದು. ದಟ್ ಬಹಳ ವರ್ಷಗಳಿಂದ ಬೇರೆ ಬೇರೆ ಕಾಂಟೆಂಟ್ ಅನ್ನ ಕ್ರಿಯೇಟ್ ಮಾಡಿ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲದನ್ನು ಮಾಡ್ತಾ ಇದ್ದಾರೆ. ಬಟ್ ಫ್ಯಾಮಿಲಿನ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಬರೀ ಒಂದು ಫ್ಯಾಮಿಲಿದೇ ಕಥೆನ ಹೇಳಿದ್ದು ಬಹಳ ಗ್ಯಾಪ್ ಆಗಿತ್ತು. ಅದನ್ನ ಈ ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ ಮೇಡಮ್.
Sir, ಇನ್ನೊಂದು ಲಾಸ್ಟ್ ಕ್ವಶನ್. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕನ್ನಡ ಇಂಡಸ್ಟ್ರಿ ಒಂದು ದೊಡ್ಡ ಲೆವೆಲ್ ಬೆಳೀತಾ ಇದೆ, ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ತುಂಬಾ ಖುಷಿ ಇದೆ ಸರ್. ಅದೇ ಆಡಿಯನ್ಸ್ ಥಿಯೇಟರ್ ಬರ್ತಾ ಇಲ್ಲ, ಅಥವಾ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇಲ್ಲ, ಅಥವಾ ತುಂಬಾ ಡಲ್ ಇದೆ ಇಂಡಸ್ಟ್ರಿ, ಚಲನಚಿತ್ರ ಮಾಧ್ಯಮ ಉದ್ಯಮ ಅಂತ ಕೂಡ ಹೇಳಿದಾಗ ನಾನು ಅದೇ ಹೇಳ್ತಾ ಇದ್ದೆ, ಒಂದು ಸೈಕಲ್ ಇದ್ದಂಗೆ. ಸೊ ಒಂದ್ಸಲ ಆ ಇಂಡಸ್ಟ್ರಿ ಆಗ್ಬೋದು, ಈ ಇಂಡಸ್ಟ್ರಿ ಆಗ್ಬೋದು, ಎಲ್ಲ ಇಂಡಸ್ಟ್ರಿಗೂ ಕೂಡ, ಎಲ್ಲಾ ಭಾಷೆಯ ಇಂಡಸ್ಟ್ರಿಗಳಿಗೂ ಕೂಡ ಆ ಒಂದು ಕಾಲಚಕ್ರ ತರ ಅದು. ಸೊ ಮೇಲ್ ಹೋಗಿ ಕೆಳಗ್ ಬರ್ಬೇಕು, ಮತ್ತೆ ಕೆಳಗ್ ಬಂದ್ ಮೇಲ್ ಮೇಲ್ ಹೋಗ್ಲೇಬೇಕು. ಸೊ ಆ ಟೇಕ್ ಆಫ್ ನಡೀತಾ ಇದೆ ಇವಾಗ, ತುಂಬಾ ಖುಷಿ ಇದೆ. ಇವತ್ತಿನ ದಿವಸದಲ್ಲಿ ಆ ಯಾವ ಹೀರೋ ಆಗಿರ್ಬೋದು, ಯಾವ ವಿಲನ್ ಆಗಿರ್ಬೋದು, ಯಾವ ನಿರ್ದೇಶಕ ಆಗಿರ್ಬೋದು, ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ನೀವು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದ್ರೆ ಚಿತ್ರರಂಗಕ್ಕೆ ಜನ ಬರಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ ಚಿತ್ರರಂಗಕ್ಕೆ ಬಂದೇ ಬರ್ತಾರೆ. ಸೊ <laughs> ಅದೇ ಕರ್ಕೊಂಡ್ ಬರ್ಬೇಕು definitely.
Okay sir. ನಿಮ್ಮ.
Thank you so much.
Thank you so much. Thank you, thank you, thank you.